ಸುಮಾರು ಹಲವಾರು ವರ್ಷಗಳಿಂದ ಜಾತಿ ಗಣತಿ ಆಗಬೇಕು ಅಂತೇಳಿ ಹೋರಾಟಗಳು, ಪ್ರತಿಭಟನೆಗಳ ಮುಖಾಂತರ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಮಾನ್ಯ ಸಿದ್ದರಾಮಯ್ಯನವರೇ ನೂರ ಐವತ್ತೆಂಟು ಕೋಟಿ ರು ವೆಚ್ಚದಲ್ಲಿ ಜಾತಿ ಗಣತಿ, ಜಾತಿ ಸಮೀಕ್ಷೆಯನ್ನು ನಡೆಸಿದರು, ಕಾಂತರಾಜ್ ವರದಿ. ತದನಂತರದಲ್ಲಿ ಇತ್ತೀಚೆಗೆ ಆ ಜಾತಿ ಗಣತಿಯನ್ನು ಸಹ, ಕಾಂತರಾಜ್ ವರದಿಯನ್ನು ಸಹ ಬಿಡುಗಡೆ ಆಯಿತು. ಅದಾದ ನಂತರದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆ ಜನಗಣತಿಯನ್ನು ಕೊಟ್ಟಂತಹದ್ದನ್ನು ಅದನ್ನು ಕೆಲವರು ವಿರೋಧಿಸಿ ಮತ್ತೊಮ್ಮೆ ಜನಗಣತಿ ಆಗಬೇಕು, ಸಮೀಕ್ಷೆ ಸರಿ ಇಲ್ಲ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು, ಪ್ರತಿಭಟನೆಗಳು ನಾವು ನೀವೆಲ್ಲ ಕಂಡಿದ್ದೀವಿ. ಅದನ್ನೇ ತಾವು ಕಾಂತರಾಜ್ ವರದಿನೇ ನಮಗೆ ಒಪ್ಪಿಸಬೇಕು ಅಂತ ನಾವು ಸಹ ಒಂದು ಸಂದರ್ಭದಲ್ಲಿ ಕೇಳ್ಕೊಂಡಿದ್ವಿ. ಆದರೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲ, ಕೆಲವು ಸಣ್ಣ ಪುಟ್ಟ ಜಾತಿಗಳ ಜನಸಂಖ್ಯೆ ಮತ್ತು ಅದರ ಸಮೀಕ್ಷೆ ಸರಿಯಾಗಿಲ್ಲ ಅಂದರು. ಮತ್ತೊಮ್ಮೆ ಅದನ್ನೆಲ್ಲ ಮನಗಂಡು ಈ ರಾಜ್ಯದ ಹಿಂದುಳಿದ ವರ್ಗದ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಜಾತಿ ಗಣತಿ, ಜಾತಿ ಸಮೀಕ್ಷೆಯನ್ನು ಮತ್ತೊಮ್ಮೆ ನಡೆಸಲು ತೀರ್ಮಾನಿಸಿ ನಾಳೆ ಇಪ್ಪತ್ತೆರಡನೇ ತಾರೀಕಿನಿಂದ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಹದಿನೈದು ದಿನಗಳ ಕಾಲ ಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಸಮೀಕ್ಷಾದಾರರ ಮುಖಾಂತರ ಜಾತಿ ಗಣತಿಯನ್ನು ಮಾಡಿಸ್ತಾ ಇದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಹತ್ತು ಪರ್ಸೆಂಟ್ ಇರುವಂಥ ಕುರುಬ ಸಮುದಾಯ, ನಮ್ಮ ಸಮಾಜದಲ್ಲೂ ಸಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇತ್ತೀಚೆಗೆ ಸಭೆ ಕರೆದು ಸಭೆ ಸೇರಿ ಆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ನಾವುಗಳು ಮೀಟಿಂಗ್ಗಳನ್ನು ಮಾಡಿ ತದನಂತರ ಪತ್ರಿಕಾಗೋಷ್ಠಿಗಳ ಮುಖಾಂತರ ಪಂಚಾಯಿತಿ ಮಟ್ಟದಿಂದ ಹಿಡಿದು ವಾರ್ಡ್ ಮಟ್ಟದವರೆಗೂ ನಮ್ಮ ನಮ್ಮ ಜಾತಿ ಗಣತಿಗೆ ಬಂದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಮ್ಮದು ಕುರುಬ ಸಮಾಜ, ನಮ್ಮ ಭಾಗದಲ್ಲಿ ಕೆಲವರು ಹಾಲು ಮತ ಅಂತ ಬರೆಸ್ತಾರೆ, ಕೆಲವರು ದೊಡ್ಡ ಕುರುಬರು, ಸಣ್ಣ ಕುರುಬರು, ಕೆಲವು ಕಡೆ ಕಂಬಳಿ ಕುರುಬರು, ಹಾಗೆ ಜೇನ್ ಕುರುಬ, ಕಾಡು ಕುರುಬ, ಗೊಂಡ, ರಾಜಗೊಂಡ, ಈ ಥರ ಉಪ ಜ ಪಂಗಡಗಳನ್ನು ಬರೆಸ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಈ ಜಾತಿ ಗಣತಿಯಲ್ಲಿ ನಮ್ಮ ಸಮಾಜದವರಿಗೆ ನಮ್ಮ ಕುರುಬ ಸಮುದಾಯದ ಎಲ್ಲ ಮಠಮಾನ್ಯ ಸ್ವಾಮೀಜಿಗಳು, ನಮ್ಮ ರಾಜ್ಯ ಸಮಿತಿ, ಶಿವಮೊಗ್ಗ ಜಿಲ್ಲಾ ಸಮಿತಿಗಳಿರ್ಬೋದು, ತಾಲೂಕು ಸಮಿತಿಗಳಿರ್ಬೋದು, ಪ್ರತಿಯೊಂದು ಭಾಗದಲ್ಲೂ ನಮ್ಮ ಸಮಾಜದ ಕೆಲವು ಅಂಗಸಂಸ್ಥೆಗಳ ಮುಖಂಡರಿಗೂ ಸಹ ಈಗಾಗಲೇ ಅವರಿಗೆ ನಿದರ್ಶನವನ್ನು ಮಾಡಿದ್ದೀವಿ.
ತಮ್ಮ ಜಾತಿಗಳನ್ನು ಕುರುಬ ಎಂದೇ ನಮೂದಿಸಬೇಕು. ಕಾಲಂ ನಂಬರ್ ಒಂಬತ್ತು, ಕೋಡ್ ನಂಬರ್ ಝೀರೋ ಎಂಟು ಝೀರೋ ಒಂಬತ್ತರಲ್ಲಿ ಕುರುಬ ಎಂದೇ ನಮೂದಿಸಬೇಕು ಅಂತ ಹೇಳಿ ನಾವೊಂದು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಮ್ಮ ಸಮಾಜದ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ವರ್ಗದವರು, ಎಲ್ಲ ಜಾತಿ ಜನಾಂಗದವರು ತಮ್ಮ ತಮ್ಮ ಜಾತಿಗಳಲ್ಲಿ ರಾಜ್ಯ ಸಮಿತಿಯರಿರ್ಬೋದು, ಮಠಮಾನ್ಯಗಳಿರ್ಬೋದು, ತಾವು ಯಾವುದನ್ನು ಬರ್ಸ್ಬೇಕು ಅಂತ ಇದ್ದೀರೋ ಅದನ್ನು ಇಡೀ ರಾಜ್ಯಾದ್ಯಂತ ಅದನ್ನು ತಾವುಗಳು ಸಹ ಅನ್ಯ ಸಮಾಜದವರು, ಏಕೆಂದರೆ ಹಿಂದುಳಿದ ವರ್ಗದ ಸಮುದಾಯ ಈ ದೇಶದ ದಿಕ್ಸೂಚಿಯಾಗುವಂಥದ್ದು ದಿನಗಳು ಬರ್ತಾಯಿದೆ. ಹಾಗಾಗಿ ನಮ್ಮ ನಮ್ಮ ಸಮುದಾಯದ ಜೊತೆಗೆ ಅನ್ಯ ಸಮಾಜದವರು ಸಹ ಅವರವರ ಉಪಜಾತಿಗಳ ಮುಖಾಂತರ ಕಳೆದ ಬಾರಿ ಇದನ್ನೇ ಒಂದು ಗೊಂದಲ ಆಗಿ ಕಾಂತರಾಜ್ ವರದಿ ಇವತ್ತು ತಿರಸ್ಕಾರವಾಗಿದೆ. ಅದು ಆಗಬಾರ್ದು. ಹಾಗಾಗಿ ಅವರಲ್ಲಿ ಕೇಳ್ಕೊಳ್ತಾ ನಮ್ಮ ಸಮಾಜದವರು ಸಹ ಇದನ್ನು ಕುರುಬ ಎಂದೇ ನಮೂದಿಸಬೇಕು ಅಂತ ಹೇಳ್ತಾ, ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಹಿಂದುಳಿದ ವರ್ಗದ ಒಂದು ಶಕ್ತಿ ಅಂತ ಹೇಳ್ಬೋದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಅವರ ನೇತೃತ್ವದಲ್ಲೇ ಇಡೀ ರಾಜ್ಯದ ಜನಗಣತಿ ಆಗಬೇಕು, ಆಗ್ತಾಯಿದೆ. ಆಗಿ ಪ್ರತಿಯೊಬ್ಬರಿಗೂ ಏನು ಎಲ್ಲ ಜನಾಂಗದವರು ತಮ್ಮ ತಮ್ಮ ಜಾತಿ ಜನಾಂಗಗಳು ಎಷ್ಟಿದೆ ಸಂಖ್ಯೆ ಬಲಗಳನ್ನು ಕೇಳ್ತಾ ಇದ್ದಾರೋ ಆ ಸಂಖ್ಯೆಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅವರೇ ಅನುಮೋದಿಸಿ ಈ ರಾಜ್ಯದ ಪ್ರತಿಯೊಂದು ಜನಾಂಗದ ಜಾತಿ ಗಣತಿಯ ಸಂಪೂರ್ಣ ಮಾಹಿತಿಯನ್ನು ಒದಗಿಸ್ಕೊಡ್ಬೇಕು ಅಂತ ರಾಜ್ಯ ಸರ್ಕಾರಕ್ಕೂ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.